ಇದು ಶಿಕ್ಷಣ ಸಚಿವರು ನೋಡ್ಲೇಬೇಕಾಗಿರುವಂತಹ ಸ್ಟೋರಿ. ಕೊಪ್ಪಳ ಜಿಲ್ಲೆಯಲ್ಲಿ ಮಕ್ಕಳ ಶಿಕ್ಷಣ ಅಧೋಗತಿಯಾಗಿದೆ. ಶಿಕ್ಷಣ ಸಚಿವರು ನೋಡ್ಲೇಬೇಕಾಗಿರುವಂತಹ ಸ್ಟೋರಿ ಇದು. ಕೊಪ್ಪಳ ಜಿಲ್ಲೆಯಲ್ಲಿ ಮಕ್ಕಳ ಶಿಕ್ಷಣ ಅಧೋಗತಿಯಾಗಿದೆ. ಏಳು ಸಾವಿರ ಮಕ್ಕಳಿಗೆ ಓದೋಕೆ ಬರೆಯೋಕೆ ಬರಲ್ಲ ಕೊಪ್ಪಳ ಜಿಲ್ಲೆಯಲ್ಲಿ. ಜಿಲ್ಲೆಯಲ್ಲಿ ಹಿಂದುಳಿದ ಏಳು ಸಾವಿರ ಮಕ್ಕಳಿದ್ದಾರೆ. ಜಿಲ್ಲೆಯ ಮಕ್ಕಳಿಗೆ ಗಣಿತವಂತೂ ಬರೋದೇ ಇಲ್ವಂತೆ. ಕಲಿಕೆ ಪ್ರಮಾಣ ಹೆಚ್ಚಿಸೋದಕ್ಕೆ ಒಂದು ಕಡೆ ಶಿಕ್ಷಣ ಇಲಾಖೆ ನಾನಾ ರೀತಿಯಲ್ಲಿ ಹರಸಾಹಸ ಮಾಡ್ತಾ ಇದೆ. ಆದ್ರೆ ಇಲ್ಲಿ ಶಿಕ್ಷಕರ ನಿರ್ಲಕ್ಷ್ಯ, ಮಕ್ಕಳ ವಿದ್ಯಾಭ್ಯಾಸ ಕುಂಠಿತ ಆಗ್ತಾ ಇದೆ. ಶಿಸ್ತು ಕ್ರಮದ ಎಚ್ಚರಿಕೆ ಕೊಟ್ಟಿದ್ದಾರೆ ಡಿಡಿಪಿಐ ಅವರು. ವರ್ಕೌಟ್ ಆಗುತ್ತಾ ಜಿಲ್ಲಾ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಅಸ್ತ್ರ? ಶಿಕ್ಷಣ ಸಚಿವರು ನೋಡ್ಲೇಬೇಕು. ನೋಡಿ, ಕೊಪ್ಪಳ ಜಿಲ್ಲೆಯಲ್ಲಿ ಸುಮಾರು ಏಳು ಸಾವಿರ ಮಕ್ಕಳಿಗೆ ಏನೂ ಬರಲ್ಲ, ಗಣಿತವಂತೂ ಮಕ್ಕಳಿಗೆ ಬರದೇ ಇಲ್ಲ. ಇಲ್ಲಿ ಶಿಕ್ಷಕರ ನಿರ್ಲಕ್ಷ್ಯ ಬಹಳ ಎದ್ದು ಕಾಣುತ್ತೆ. ಯಾಕಂದ್ರೆ ಸರ್ಕಾರಿ ಶಾಲೆಗಳು ಹಿಂದುಳಿದಿದೆ, ಸರ್ಕಾರಿ ಶಾಲೆಗಳಿಗೆ ಮಕ್ಕಳು ಬರಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ನಾನಾ ಯೋಜನೆಯನ್ನ ರೂಪಿಸಿದೆ. ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೆಳೆಯೋದಕ್ಕೆ, ಪೋಷಕರು ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಸೇರಿಸ್ಬೇಕು ಅಂತ ಹೇಳಿ. ಆದ್ರೆ ಈ ರೀತಿ ವಿದ್ಯಾಭ್ಯಾಸದಲ್ಲಿ ಹಿಂದುಳಿದ್ರೆ, ಕುಂಠಿತ ಆದ್ರೆ ಯಾರ್ ತಾನೇ ಸರ್ಕಾರಿ ಶಾಲೆಗೆ ತಮ್ಮ ಮಕ್ಕಳನ್ನ ಕಳಿಸೋದಕ್ಕೆ ಇಷ್ಟಪಡ್ತಾರೆ ಪೋಷಕರು? ಶೂ ಭಾಗ್ಯ, ಅದರ ಜೊತೆಗೆ ಉಚಿತವಾಗಿ ಪುಸ್ತಕ, ಬಿಸಿಯೂಟ, ಮೊಟ್ಟೆ, ಎಲ್ಲಾ ರೀತಿಯಲ್ಲೂ ಮಕ್ಕಳನ್ನ ಸೆಳೆಯೋದಕ್ಕೋಸ್ಕರ. ಆದ್ರೆ ಸುಮಾರು ಏಳು ಸಾವಿರ ಮಕ್ಕಳಿಗೆ ಕೊಪ್ಪಳ ಜಿಲ್ಲೆಯಲ್ಲಿ ಓದೋಕೆ ಬರೆಯೋಕೆ ಬರಲ್ಲ.
ಕೊಪ್ಪಳ ಜಿಲ್ಲೆಯಲ್ಲಿ ಹೋದ ವರ್ಷ ಫಲಿತಾಂಶದಲ್ಲಿ ಕಡಿಮೆ ಬಂದಿದೆ ಎಂದು ನಮಗೆ ರಿಸಲ್ಟ್ ನೋಡಿದಾಗ ಗೊತ್ತಾಗಿದ್ದು, ಈ ವಿಷಯವಾಗಿ ನಾವು ಜಿಲ್ಲೆಯ ಎಲ್ಲ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರ ಸಭೆಯನ್ನು ಕರೆದು ಮತ್ತು ಸಹಶಿಕ್ಷಕರ ವಿಷಯ ವೇದಿಕೆಯಲ್ಲಿ ಸಭೆಯನ್ನು ಕರೆದು ಚರ್ಚಿಸಿದಾಗ, ಜೂನ್ ತಿಂಗಳಲ್ಲಿ ನಾವು ಎಸ್ ಎಸ್ ಎಲ್ ಸಿಗೆ ಬಂದಂಥ ಮಕ್ಕಳ ಈ ಭಾಷಾ ಪ್ರೌಢಿಮೆ ಮತ್ತು ಗಣಿತದ ಮಕ್ಕಳು ಗಣಿತದಲ್ಲಿ ಎಷ್ಟರ ಮಟ್ಟಿಗೆ ಮಕ್ಕಳು ಶೈಕ್ಷಣಿಕ ಪ್ರಗತಿಯ ಸಂದರ್ಭ ಬಗ್ಗೆ ಅಧ್ಯಯನ ಮಾಡಿ, ಅಂದರೆ ಈ ಡಯಾಗ್ನೋಸಿಸ್ ಟೆಸ್ಟ್ ಮಾಡಿ ನೋಡಲಾಗಿ ಏಳು ಸಾವಿರ ಮಕ್ಕಳು ಕಲಿಕೆಯಲ್ಲಿ ನಮಗೆ ಹಿಂದುಳಿದಿದ್ದು ಕಂಡುಬಂತು ಸರ್. ಅದರಂತೆ ನಾವು ಕ್ರಿಯಾಯೋಜನೆ ಸಿದ್ಧಪಡಿಸಿಕೊಂಡು ಈ ವರ್ಷ ಎಲ್ಲ ಮಕ್ಕಳು ಕೂಡ ಎಸ್ ಎಸ್ ಎಲ್ ಸಿಯಲ್ಲಿ ಉತ್ತಮ ಫಲಿತಾಂಶ ಪಡಿಬೇಕು ಅನ್ನೋ ಉದ್ದೇಶದಿಂದ ನಮ್ಮದೇ ಆದ ಕ್ರಿಯಾಯೋಜನೆ ಸಿದ್ಧಪಡಿಸಿಕೊಂಡು ಮೊದಲನೇದಾಗಿ ಇಲಾಖೆ.
ಈ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ಸ್ವತಃ D D P I Shrishaila Biradar ಅವರಿದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ತೆ ಮೇಡಮ್ ಜಿ.
ಸರ್, ಬಹಳ ಬೇಸರ ಆಗತ್ತೆ ಸರ್. ಸರ್ಕಾರ ನಾನಾ ಯೋಜನೆಗಳನ್ನ ಜಾರಿಗೆ ತಂದಿದೆ. ಸರ್ಕಾರಿ ಶಾಲೆಗಳಿಗೆ ಪೋಷಕರು ಮಕ್ಕಳನ್ನ ಕಳಿಸ್ಬೇಕು ಅಂತ ನಿಟ್ಟಿನಲ್ಲಿ ನಾನಾ ಯೋಜನೆಗಳು ಜಾರಿಯಾಗಿದೆ. ಆದ್ರೆ ಸರ್ಕಾರಿ ಶಾಲೆಗಳು ಈ ರೀತಿ ಗತಿಯಾದ್ರೆ ಹೆಂಗ್ ಸರ್? ಶಿಕ್ಷಕರು ಏನ್ ಮಾಡ್ತಾ ಇದ್ದಾರೆ? ಬಹಳ ಬೇಸರದ ವಿಚಾರ ಸರ್ ಇದು ಖಂಡಿತವಾಗ್ಲೂ ಕೂಡ.
ಮೇಡಮ್ ಜಿ, ಇದು ಕೊಪ್ಪಳ ಜಿಲ್ಲೆಯಲ್ಲಿ ಸರ್ಕಾರಿ ಶಾಲೆಗಳು ಅಷ್ಟೇ ಅಲ್ಲ, ಕೊಪ್ಪಳ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಶಾಲೆಗಳಲ್ಲಿ ಇರ್ತಕ್ಕಂಥ ಇಪ್ಪತ್ತೈದು ಸಾವಿರ ಎಸ್ ಎಸ್ ಎಲ್ ಸಿ ಮಕ್ಕಳಲ್ಲಿ ನಾವು ಜೂನ್ ತಿಂಗಳಲ್ಲಿ ಮಕ್ಕಳ ಡಯಾಗ್ನೋಸಿಸ್ ಟೆಸ್ಟ್, ಮಕ್ಕಳನ್ನು ಪೂರ್ವಭಾವಿ ಅಂದ್ರೆ ಓದ್ ಮುಂದಿನ ಇದಕ್ಕೆ ಪಾಠಕ್ಕೆ ಸಿದ್ಧತೆ ಮಾಡೋಕಾರ ಪೂರ್ವ ಸಿದ್ಧತಾ ಪರೀಕ್ಷೆ ನಡೆಸ್ತೀವಿ ಮೇಡಮ್.
ಹ್ಮ್ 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 ಹ್ಮ್
ಆ ಪರೀಕ್ಷೆಯಲ್ಲಿ ಮಕ್ಕಳಿಗೆ ಆ ಓದ್ಲಿಕ್ಕೆ ಬರಲಿಕ್ಕೆ ಅಂದ್ರೆ ಕನ್ನಡ, ಇಂಗ್ಲಿಷ್, ಹಿಂದಿ ಕೊರತೆ ನಮಗೆ ಕಂಡು ಬಂದ ಕಾರಣ ನಮ್ಮದೇ ಆದಂತ ಒಂದು ಕ್ರಿಯಾಯೋಜನೆ ಮಾಡಿದೆವು ಮೇಡಮ್.
ಹ್ಮ್ ಹ್ಮ್
ನಮ್ಮ ಜಿಲ್ಲೆಯಲ್ಲಿ ಏಳು ಸಾವಿರ ಮಕ್ಕಳು ಕ್ರಿಯಾಯೋಜನೆ ಮಾಡಿ ಅವರಿಗೆ ಬೆಳಗ್ಗೆ ವೇಕಪ್ ಕಾಲ್ ಮಾಡೋದು, ಅಂದ್ರೆ ಬೆಳಗ್ಗೆ ಐದು ಗಂಟೆಗೆ ಓದ್ಲಿಕ್ಕೆ ಎಬ್ಸೋದು, ಸ್ಪೆಷಲ್ ಕ್ಲಾಸ್ ಒಂಬತ್ತುವರೆಗೆ ಹಾಕಿದೀವಿ.
ಹ್ಮ್ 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 ಹ್ಮ್
ಮತ್ತೆ ಸಂಜೆ ಗುಂಪು ಅಧ್ಯಯನ, ಬಡ್ಡಿ ಫೇರ್ ಅಂದ್ರೆ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು, ಇವೆಲ್ಲ ಮಾಡ್ಲಿಕ್ಕೆ ನಾವು ಫಸ್ಟ್ ಏನ್ ಮಾಡಿದೆವು, ಎಷ್ಟು ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದಾರೆ ಅನ್ನೋದು ನಾವು ಪಟ್ಟಿ ಮಾಡ್ಕೊಂಡಿವಿ.
ಹಾ ಸರ್ ಹಾ ಸರ್.
ಅದರಂತೆ ಈಗ ಏನ್ ಮಾಡಿದ್ವಿ, ನಾವು ನಮ್ಮದೇ ಆದಂತಹ ಕ್ರಿಯಾಯೋಜನೆ ಮಾಡಿಕೊಂಡು ಮಕ್ಕಳಿಗೆ ವಿಶೇಷವಾದ ತರಬೇತಿ ಕೊಡ್ತಾ ಇದ್ವಿ.
ಹ್ಮ್ ಹ್ಮ್
ಈಗ ಏಳು ಸಾವಿರ ಮಕ್ಕಳಲ್ಲಿ ಮೂರು ಸಾವಿರ ಎಷ್ಟು ಮೂರು ಸಾವಿರದ ನಾಲ್ಕುನೂರು ಮಕ್ಕಳಿಗೆ ಇವಾಗ ಓದ್ಲಕ್ಕ ಬರ್ಲಕ್ಕ ಬರ್ತಾ ಇದೆ.
ಖಂಡಿತ ಖಂಡಿತ ಸರ್. ಇನ್ನೊಂದು
ಹ್ಮ್ ಇನ್ನ ಮೂರು ಸಾವಿರದ ಆರ್ನೂರು ಮಕ್ಕಳು ಇನ್ನೂ ಕಲಿಕೆಯಲ್ಲಿ ಹಿಂದುಳಿದಾರೆ.
D D P I sir, ಖಂಡಿತ ನಿಮ್ಮ ಈ ನಿರ್ಧಾರ ಖಂಡಿತವಾಗ್ಲೂ ಕೂಡ ಶ್ಲಾಘನೀಯ ಸರ್.
ಅವ್ರಿಗೂ ಕೂಡ ನಾವೇನ್ ಮಾಡಿದ್ವಿ,
ಇದು ಇದೇ ರೀತಿ ಮುಂದುವರಲಿ. ಅದರ ಜೊತೆಗೆ ಶಿಕ್ಷಕರಿಗೂ ಕೂಡ ಒಳ್ಳೆ ರೀತಿಯಲ್ಲಿ ಪಾಠ ಆಗ್ಬೇಕಾಗತ್ತೆ ಸರ್. ಆ ನಿಟ್ಟಿನಲ್ಲೂ ಕೂಡ ನೀವು ಕ್ರಮ ತೆಗೆದುಕೋಬೇಕು.
ಹಾ ಈ ರೀತಿ ಅದೇ ರೀತಿಯಾಗಿ ಎಲ್ಲಾ ಶಿಕ್ಷಕರು ಕೂಡ ನಾವು ಒಂದು ಈ ಮೇಲೆ ಏಳನೇ ತರಗತಿಯಿಂದಲೇ ಮಗುವಿಗೆ ಓದಕ್ ಬರ್ಲಕ್ ಬರುವಂತೆ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೂ ಕೂಡ ನಾವು ಸಭೆ ಮಾಡಿ ಮೇಡಮ್, ಅವ್ರಿಗೂ ಕೂಡ ನಿಮ್ಮ ಮಕ್ಕಳಿಗೆ ನಾವು ಸ್ವತಃ ನಮ್ಮ ತಂಡ ಬರುತ್ತೆ ಪರೀಕ್ಷೆ ಮಾಡ್ಲಿಕ್ಕೆ, ಮಕ್ಕಳಿಗೆ ಖಂಡಿತ ಓದಕ್ ಬರ್ಬೇಕು, ಬರದೇ ಇದ್ರೆ ನಿಮಗೂ ಕೂಡ ನಿಮ್ಮ ಮೇಲೂ ಕೂಡ ಕ್ರಮ ತಗೋತೀವಿ ಅಂತೇಳಿ ಎಚ್ಚರಿಕೆ ನೋಟಿಸ್ ಕೂಡ ಕೊಟ್ಟಿವಿ ಮೇಡಮ್ ನಾವು.
ಹ್ಮ್ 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 ಖಂಡಿತ ಸರ್, ಖಂಡಿತ ಸರ್. ನಾವಂತೂ ಈ ವಿಚಾರವನ್ನ ಮುಂದಿನ ದಿನಗಳಲ್ಲಿ ಫಾಲೋ ಅಪ್ ಮಾಡ್ತೀವಿ ಸರ್. ಎಷ್ಟು ಮಟ್ಟಿಗೆ ವರ್ಕೌಟ್ ಆಗಿದೆ ಅನ್ನೋದನ್ನ ನೋಡೋಣ. Thank you sir Power T V ಜೊತೆಗೆ ಮಾತನಾಡೋದಕ್ಕಾಗಿ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶುಕ್ರಾಜ್ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕಕ್ಕೆ ಜಾಯ್ನ್ ಆಗಿದ್ದಾರೆ. ಶುಕ್ರಾಜ್, ಈಗ ತಾನೇ ಡಿ ಡಿ ಪಿ ಐ ಮಾತನಾಡಿದ್ರು ಶ್ರೀಶೈಲ ಬಿರಾದಾರ್ ಅವರು. ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಎಲ್ಲಾ ರೀತಿಯಲ್ಲೂ ಕೂಡ ಕ್ರಮ ಕೈಗೊಳ್ಳಲಾಗಿದೆ, ನೋಡೋಣ ಅದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅಂತ ಹೇಳಿ. ಈಗ ಶಿಕ್ಷಕರ ವಿರುದ್ಧ ಏನ್ ಕ್ರಮ ಆಗಿದೆ ಅಂದ್ರೆ ಯಾವ ರೀತಿ ಅವರಿಗೆ ವಾರ್ನ್ ಮಾಡಲಾಗಿದೆ ಅಂತ ಶುಕ್ರಾಜ್?
ಹಾ ಎಸ್ ಪೂರ್ಣಿಮಾ, ಏನಂತಂದ್ರೆ ಈ ಒಂದು ಫಲಿತಾಂಶ ನಿಜಕ್ಕೂ ಕೊಪ್ಪಳ ಜಿಲ್ಲೆಯ ಜನರಿಗೆ ಒಂದು ಅಚ್ಚರಿಯನ್ನು ಉಂಟು ಮಾಡಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಬರೀ ಪ್ರೌಢಶಾಲೆಯ ಒಂದು ಎಸ್ ಎಸ್ ಎಲ್ ಸಿ ಮಕ್ಕಳು ಯಾಕೆ ಈ ಒಂದು ಫಲಿತಾಂಶ ಪಡೆಯೋದ್ರಲ್ಲಿ ವಿಫಲ ಆಗ್ತಾ ಇದ್ದಾರೆ ಅನ್ನೋದಕ್ಕೆ ಈ ಒಂದು ಫಲಿತಾಂಶ ಅವರಿಗೆ ಒಂದು ಕಾರಣ ಆಗಿದೆ ಅಂತ ಹೇಳ್ಬೋದು. ಸುಮಾರು ಜಿಲ್ಲೆ ಒಂದರಲ್ಲೇ ಏಳು ಸಾವಿರ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಕನ್ನಡ ಓದಲು, ಬರೆಯಲು ಮತ್ತು ಗಣಿತದ ಕ ಒಂದು ಕೂಡಿಸುವ ಕಳೆಯುವ ಒಂದು ಲೆಕ್ಕ ಕೂಡ ಬರದೇ ಇರೋದು ಈ ಒಂದು ಕೊಪ್ಪಳ ಜಿಲ್ಲೆ ಎಸ್ ಎಸ್ ಎಲ್ ಸಿ ಫಲಿತಾಂಶಕ್ಕೆ ಫೇಲ್ ಆಗುವ ಮಕ್ಕಳು ಯಾಕೆ ಫೇಲ್ ಆಗ್ತಾ ಇರೋ ಫೇಲ್ ಆಗ್ತಾ ಇದ್ದಾರೆ ಅನ್ನೋದಕ್ಕೆ ಇದು ಒಂದು ಪ್ರಮುಖ ಕಾರಣ ಅಂತಾನೆ ಹೇಳ್ಬೋದು. ಏನು ಪ್ರಸಕ್ತ ವರ್ಷದಲ್ಲಿ ಸುಮಾರು ಒಂದು ಇಪ್ಪತ್ಮೂರು ಇಪ್ಪತ್ಮೂರು ಸಾವಿರ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಈ ಒಂದು ಕೊಪ್ಪಳ ಜಿಲ್ಲೆಯಲ್ಲಿ ಓದ್ತಾ ಇರ್ತಕ್ಕಂಥದ್ದು. ಈ ಕುರಿತಾಗಿ ಏನು ಏನು ಹಿಂದಿನ ವರ್ಷದಲ್ಲಿ ಒಂದು ಈ ಫಲಿತಾಂಶ ಬಂದಿತ್ತು, ಇದನ್ನು ಹೇಗಾದ್ರೂ ಮಾಡಿ ನಾವು ಸರಿ ಮಾಡ್ಬೇಕು ಅಂತಂದು ಕೊಪ್ಪಳ ಡಿ ಡಿ ಪಿ ಸೇರಿದಂತೆ ಹಲವರು ಕೂಡ ಈ ಒಂದು ಮುಖ್ಯ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಿಗೆ ಮತ್ತು ಸಹ ಶಿಕ್ಷಕರಿಗೆ ಒತ್ತಡ ಏರ್ತಕ್ಕಂಥದ್ದು. ಹೇಗಾದ್ರೂ ಮಾಡಿ ನೀವು ಕೊಪ್ಪಳ ಜಿಲ್ಲೆಯ ಒಂದು ಎಸ್ ಎಸ್ ಎಲ್ ಸಿ ಫಲಿತಾಂಶವನ್ನು ಇಂಪ್ರೂವ್ ಮಾಡಬೇಕು, ನಾವು ಮೊದಲಿಗರಾಗಿ ಹೊಂಬಬೇಕು ಯಾವುದೇ ಒಂದು ಫಲಿತಾಂಶದಲ್ಲಿ ಅಂತಂದು ಅವ್ರಿಗೆ ಮೇಲಿಂದ ಮೇಲೆ ಒಂದು ಒತ್ತಡ ಇರ್ತಿರ್ತಿದ್ದು. ಆದ್ರೆ ಈ ಒಂದು ಪ್ರಮುಖ ಒಂದು ಪ್ರಾಥಮಿಕ ಹಂತದಲ್ಲಿ ಯಾಕೆ ಶಿಕ್ಷಣ ಒಂದು ಏನು ಮಕ್ಕಳಿಗೆ ಸರಿಯಾದ ಶಿಕ್ಷಣ ದೊರೆತಿಲ್ಲ ಅನ್ನೋದು ಸಹ ಶಿಕ್ಷಕರ ಒಂದು ಏನು ದೂರಿನಲ್ಲಿ ಅವರು ಮೆನ್ಷನ್ ಮಾಡಿರ್ತಕ್ಕಂಥದ್ದು. ಈಗ ಮಕ್ಕಳನ್ನು ಕಡ್ಡಾಯ ಶಿಕ್ಷಣ ಅಡಿಯಲ್ಲಿ ಯಾ ಪ್ರಾಥಮಿಕ ಹಂತದಲ್ಲೇ ಈ ಒಂದು ಮಕ್ಕಳನ್ನು ಯಾವುದೇ ರೀತಿ ಶಾಲೆಗೆ ಶಾಲೆಗೆ ಬರ್ದಿದ್ರು ಕೂಡ ಅವರನ್ನು ಹಾಜರಿ ಹಾಕ್ಬೇಕು, ನಾವು ಅವರನ್ನು ನಾವು ಪಾಸ್ ಮಾಡಿ ಕಳಿಸ್ಬೇಕು.
ಓಕೆ ಶಿಖರ ಶುಕ್ರಾಜ್, ನೋಡೋಣ.
ಹೀಗಾಗಿ ಪ್ರೌಢಶಾಲೆಯಲ್ಲಿ ಅವ್ರಿಗೆ ಬಂದ್ ಬಂದ ನಂತರ ನಾವು ಏನಾದ್ರೂ ಹೇಳಕ್ ಹೋದ್ರೆ ಅವ್ರಿಗೆ ಅರ್ಥನೂ ಆಗೋದಿಲ್ಲ. ಕನ್ನಡ ಓದೋಕೆ ಬರೋದಕ್ಕೆ ಮತ್ತು ಗಣಿತದಲ್ಲಿ ಯಾವುದೇ ಲೆಕ್ಕ ಬರದೇ ಇರೋದನ್ನ ನಾವು ಯಾವ ರೀತಿ ಪಾಸ್ ಮಾಡ್ಬೇಕು ಅನ್ನೋದು ಕುರಿತು ಈಗಾಗಲೇ ಜಿಲ್ಲಾ ಪಂಚಾಯತ್ ಸಿ ಒ ಅವರಿಗೆ ಮತ್ತು.
Okay, thank you.